Audio Jungle. Audio Jungle.
ನಾವು ಸತ್ರು ನಮ್ಮ ಮಕ್ಕಳಿಗೆ ಹೇಳಿ ಸಾಯ್ತೀವಿ. ನೀವು ನೀಡಿದ ಭರವಸೆಯನ್ನ ಈಡೇರಿಸದೇ ಇದ್ರೆ ನಾವು ಸಾಯುವವರೆಗೂ ನಿಮ್ಮ ಋಣದಲ್ಲಿ ಇರುತ್ತೇವೆ. ಅಲೆಮಾರಿ ಬುಡಕಟ್ಟು ಜನಾಂಗ. ಅಲೆಮಾರಿಗಳ ಸುದೀರ್ಘ ಪ್ರಯತ್ನಕ್ಕೆ ಸಿಕ್ತು ಪ್ರತಿಫಲ. ಮೂವತ್ತು ವರ್ಷಗಳ ಹೋರಾಟಕ್ಕೆ ಸಿಕ್ಕ ಜಯ. ಮೂವತ್ತು ವರ್ಷಗಳಿಂದ ನಿವೇಶನಕ್ಕಾಗಿ ಅಲೆಮಾರಿಗಳ ಪರದಾಟ, ಕೊನೆಗೂ ಸಿಕ್ತು ತರ್ಟಿ ಪಾರ್ಟಿ ಚದರಡಿಯ ನಿವೇಶನ. ರಸ್ತೆ, ಶಾಲೆ ಹಾಗೂ ಶೌಚಾಲಯಗಳನ್ನು ನೀಡ್ತೇವೆ ಅಂತ ಭರವಸೆ ನೀಡಿದ ಶಾಸಕ. ತಾಲೂಕಿನಲ್ಲಿ ಅಲೆಮಾರಿ ಮತ್ತು ಸುಡುಗಾಡು ಸಿದ್ಧ ಜನಾಂಗಕ್ಕೆ ಸೇರಿದ ಮೂವತ್ತಕ್ಕೂ ಅಧಿಕ ಕುಟುಂಬಗಳು ಸುಮಾರು ಐವತ್ತು ವರ್ಷಗಳಿಂದ ವಾಸವಾಗಿದ್ದು, ಇವರು ಚಿಕ್ಕನಾಯಕನಹಳ್ಳಿಯ ದಬ್ಬೆಘಟ್ಟದ ಗುಂಡೋದೋಪಿನಲ್ಲಿ ವಾಸವಾಗಿದ್ದರು. ನಿವೇಶನ ಕೊಡೋದಾಗಿ ಹೇಳಿದ ಶಾಸಕ ಸುರೇಶ್ ಬಾಬು ಅವರ ಭರವಸೆಯನ್ನು ಈಗ ಶಾಸಕರು ಈಡೇರಿಸಿದ್ದಾರೆ. ಇವರಿಗೆ ತಾಲೂಕು ಆಡಳಿತ ಮತ್ತು ಪುರಸಭೆ ವತಿಯಿಂದ ನಿವೇಶನವನ್ನು ಹಂಚಿಕೆ ಮಾಡಿಕೊಟ್ಟ ಭರವಸೆಯನ್ನು ಶಾಸಕರು ಈಡೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸುರೇಶ್ ಬಾಬು ಅವರು, ಅಲೆಮಾರಿಗಳಿಗೆ ಒಂದೇ ಜಾಗದಲ್ಲಿ ಸ್ಥಿರವಾಗಿ ಉಳಿಯುವ ಕಾಯಕಲ್ಪ ನಮ್ಮಿಂದ ಆಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪುರಂದರ, ಪುರಸಭೆ ಅಧ್ಯಕ್ಷ ದಯಾನಂದ ರಾಜಶೇಖರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀಧರ್ ಸಹ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶ್ರೀರಂಗ, ಚಿಕ್ಕನಾಯಕನಹಳ್ಳಿ.
ಹಿಂದೆ ಪುರಸಭೆ ವ್ಯಾಪ್ತಿಗೆ ಬರೋದ್ರಿಂದ ಮೂವತ್ತು ನ ಇಪ್ಪತ್ತು ಮೂವತ್ತು ಸೈಟ್ಗಳಿಗೆ ನಾವು ಹಕ್ಕುಪತ್ರ ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ.
ಇಲ್ಲ, ಐತಲ್ಲ ಇಲ್ಲಿ. ಇದು ಹ್ಞೂ
ತದನಂತರದಲ್ಲಿ ಮತ್ತೆ ಅದನ್ನು ಪರಿಶೀಲನೆ ಮಾಡಿ ಮುಖ್ಯಾಧಿಕಾರಿಗಳು ಪುರಸಭೆಯವರು ವರದಿ ಕೊಟ್ಟಿರೋ ಮೇಲೆಗೆ ಏನು ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ದಬ್ಬೆಘಟ್ಟ ಆ ಜಾಗ ಏನಿದೆ ಅದು ಪುರಸಭೆ ವ್ಯಾಪ್ತಿಗೆ ಬರೋದಿಲ್ಲ, ಅದು ಹೊನ್ನೆಬಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋದ್ರಿಂದ ಕಾನೂನಿ ಪ್ರ ಕಾನೂನಿನ ಪ್ರಕಾರವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಮೂವತ್ತು ನಲವತ್ತು ಚದರ ಅಡಿ ವಿಸ್ತೀರ್ಣಕ್ಕೆ ನಿವೇಶನವನ್ನು ನಾವು ಕೊಡಬೇಕಾಗುತ್ತೆ.
ನಿಂದೆ ಕೊಡ, ನೀನಿಲ್ಲ.
ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ನಾವು ಪತ್ರ ಬರೆದು ಅವರಿಂದ ಅನುಮತಿ ತೆಗೆದುಕೊಂಡು ಈ ದಿನ ನಾವು ನಿವೇಶನ ಹಕ್ಕುಪತ್ರದಲ್ಲಿ, ಅಂದರೆ ಮೂಲ ನಿವೇಶನ ಹಕ್ಕುಪತ್ರದಲ್ಲಿ ಮೆಷರ್ಮೆಂಟ್ ಇಪ್ಪತ್ತು ಮೂವತ್ತು ಇರುವಂಥದ್ದನ್ನು ಮೂವತ್ತು ನಲವತ್ತು ಅಂತ ಹೇಳಿ ಅದನ್ನು ತಿದ್ದುಪಡಿ ಮಾಡಿ ದೃಢೀಕರಣ ಮಾಡಿದ್ದೀವಿ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟ ಹಾಗೆ.
ಮಾರಿ ಸಮಾಜದವ್ರಿಗೆ ನಾವು ಮ ನಿವೇಶನವನ್ನು ನೀಡಿದ್ದೇವೆ. ಆ ರಸ್ತೆನೂ ಕೂಡ ಅವರು ನಡಿಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಪರಿಸ್ಥಿತಿಯಲ್ಲಿರೋದ್ರಿಂದ ಅದನ್ನು ಕೂಡ ನಾವು ಇವತ್ತು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ಸಂಬಂಧಪಟ್ಟ ಎ ಡಬ್ಲ್ಯೂ ಅವ್ರಿಗೆ ಈಗಾಗಲೇ ನಿರ್ದೇಶನ ನೀಡಿದ್ದೀವಿ, ಲೈನ್ ಎಸ್ಟಿಮೇಟ್ ಮಾಡಿ ಅಂತ. ಈ ಹಣ ಬಂದ ತಕ್ಷಣ ಪ್ರಾಥಮಿಕವಾಗಿ ಅದನ್ನು ತೊಗೊಂಡು ಅವರಿಗೆ ಒಂದು ಸುಸಜ್ಜಿತವಾದ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ. ಪಂಚಾಯತಿನೂ ಕೂಡ ಮೈನಿಂಗಿಗೆ ಬರೋದ್ರಿಂದ, ಇವರು ಕೂಡ ಅದೇ ಪಂಚಾಯತಿಗೆ ವ್ಯಾಪ್ತಿಗೆ ಬರೋದ್ರಿಂದ ಆ ಒಂದು ಇದರಲ್ಲಿ ಇವರಿಗೆ ಅವಶ್ಯಕತೆ ಅವಕಾಶ ಮಾಡಿಕೊಡೋದು, ಇಲ್ಲಾಂದರೆ ವಿಶೇಷವಾಗಿ ಅವ್ರಿಗೆ ಮನೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಹಣವನ್ನು ಹಾಕಿಸ್ಕೊಡೋಂಥ ಕೆಲಸ ಮಾಡಿ ಒಟ್ಟಾಗಿ ಗುಂಪು ಮನೆ ಕೊಟ್ಟು ಅವರೆಲ್ಲರಿಗೂ ಕೂಡ ಒಂದೇ ಸಲ ಮನೆ ನಿರ್ಮಾಣ ಮಾಡಿ ಅವರು ಒಂದು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಅನುಕೂಲ ಮಾಡಿಕೊಡೋಂಥ ಜವಾಬ್ದಾರಿ ತಾಲೂಕು ಆಡಳಿತದ್ದು.
ಅಂದಾಜು ಎಷ್ಟು ಲಕ್ಷ ನೀವು?
ಅದು ನೋಡೋಣ, ಎಸ್ಟಿಮೇಟ್ ಮಾಡಿಸ್ತೀವಿ ಎಲ್ಲ. ಈಗ ಮೈನಿಂಗಲ್ಲಿ ಏನಾಗಿದೆ, ಮೈನಿಂಗ್ ಏರಿಯಾಕ್ಕೆ ಏಳು ಲಕ್ಷದಲ್ಲಿ ಹಣವನ್ನು ಈಗ ಕೊಡ್ತಾ ಇದ್ದೀವಿ. ಇದರಲ್ಲಿ ಅವಕಾಶ ಆದರೆ ಏಳು ಲಕ್ಷದ ಮನೆಯೇ ಅವ್ರಿಗೆ ಕೊಡೋಂಥದ್ದಾಗ್ತದೆ. ಇಲ್ಲಾಂದರೆ ಅಲೆಮಾರಿ ಬುಡಕಟ್ಟಿಗೆ ಯಾವ ಥರ ಕೊಡೋದಕ್ಕೆ ಒಂದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದೆ, ಎಲ್ಲದನ್ನೂ ಕೂಡ ಚರ್ಚೆ ಮಾಡಿ ಉತ್ತಮ ರೀತಿಯಲ್ಲಿ ಅವ್ರಿಗೆ ಸುಸಜ್ಜಿತವಾದ ಮನೆಯನ್ನು ನಿರ್ಮಾಣ ಮಾಡಿಕೊಡೋ ಕೊಡೋಂಥ ಕೆಲಸ ಮಾಡ್ತೇವೆ.
ಅಲ್ಲಿಗೇನೋ ಶಾಲೆ ಗೀಲೆ ವ್ಯವಸ್ಥೆ ಮಾಡೋದಿದೆಯಾ?
ಈಗ ಒಂದು ಅಂಗನವಾಡಿ ಮಾಡಬೇಕು ಅಂತಕ್ಕಂಥದ್ದಿತ್ತು. ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಲ್ಲೇ ಪಕ್ಕದಲ್ಲೇ ಇವರು ಕೂಡ ವಾಸ ಮಾಡ್ತಾ ಇರ್ತಕ್ಕಂಥ ಹತ್ರದಲ್ಲೇ ಅಲ್ಲಿ ಕ ಕಲ್ಲೇನಹಳ್ಳಿ ಮತ್ತು ಹೊಸೂರು ಎಲ್ಲ ಆ ಭಾಗದಲ್ಲೇ ಒಂದು ಅಲ್ಲಿ ಎಲ್ಲ ಮಕ್ಕಳಿಗೂ ಕಲ್ಲೇನಹಳ್ಳಿ, ಹೊಸೂರು ಮತ್ತು ಗುಂಡ್ತೋಪ್ನಲ್ಲಿರ್ತಾ ಇವ್ರಿಗೆ ನಮ್ಮ ಅಲೆಮಾರಿ ಸಮಾಜದವ್ರಿಗೆ ಎಲ್ರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಈಗಾಗಲೇ ಕಟ್ಟಡನೂ ಕೂಡ ಇದು ಅಲ್ಲಿ ಹೊಸದಾಗಿ ನಿರ್ಮಾಣ ಆಗ್ತಾ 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 ಇದೆ. ಅದರಿಂದ ಖಂಡಿತ ಇವರೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಅದು ತೊಂದರೆ ಆಗದ ರೀತಿಯಲ್ಲಿ ಎಲ್ಲ ರೀತಿ ವ್ಯವಸ್ಥೆ ಆಗ್ತದೆ.
ಹಾಗೂ ಮತ್ತು ಮೂವತ್ತು ವರ್ಷಗಳಿಂದ ನಾವು ಸತತವಾಗಿ ಗುಂಡುತೋಪಿನಲ್ಲಿ ವಾಸ ಮಾಡಿದ್ದು. ಗುಂಡುತೋಪಿನಲ್ಲಿ ಯಾವುದೂ ಕೂಡ ನಮಗೆ ಒಂದು ಅನುಕೂಲತೆಯನ್ನು ಕೂಡ ಸಿಕ್ಕಿರಲಿಲ್ಲ. ನಮ್ಮ ಸಾಹೇಬರು ಹೇಳ್ತಾ ಬಂದಿದ್ದರು, ನಾವು ಆಗಾಗ ಕೇಳ್ತಾಯಿದ್ದು, ಗುಂಡುತೋಪಿನಲ್ಲಿ ಕೊಡೋಕ್ಕೆ ಬರೋಲ್ಲ ನಮಗೆ, ನಿಮಗೆ ಶಾಶ್ವತವಾದಂಥ ಜಾಗ ನಾವು ಹುಡುಕಿಸ್ಕೊಡ್ತೀವಿ, ಅದರಲ್ಲಿ ನೀವು ವಾಸ ಮಾಡಿ ಅಂತ ಹೇಳಿದರು ನಮ್ಮ ಸಾಹೇಬರು. ಇವತ್ತು ಅದು ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ಇವತ್ತು ಒಂದು ಮನೆ ಮಾಡೋದಕ್ಕೆ ಒಂದು ನಮ್ಮ ಸೈಟ್ ಮಾಡಿಕೊಟ್ಟಿದ್ದಾರೆ, ಸೈಟ್ ಕೊಟ್ಟಿದ್ದಾರೆ. ಆದಷ್ಟು ತುರ್ತಾಗಿ ನಮ್ಮ ಎಷ್ಟೋ ಬಾರಿ ನಾವು ಗುಂಡುತೋಪಿನಲ್ಲಿದ್ದಾಗ ಹಾವು ಹುಳ ಹುಪ್ಪಟೆ ಸಾವು ನೋವಿನಿಂದ ಬದುಕಿ ಬಂದಿದ್ದೀವಿ. ಇವತ್ತು ಲಾಸ್ಟ್ಗೆ ನಮಗೊಂದು ಮುಕ್ತಿ ಕೊಟ್ಟಿದ್ದಾರೆ ನಮ್ಮ ಸುರೇಶ್ ಬಾಬು ಸಾಹೇಬರು. ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬರು ತಾವ್ರ ಸಾಹೇಬರು ಬಂದಾಗಲಿಂದ ನಮ್ಮ ಒತ್ತಡದಿಂದ ಅವರು ಇಷ್ಟೊಂದು ತುರ್ತಾಗಿ ನಮಗೆ ಇವತ್ತು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ.
ತಹಸೀಲ್ದಾರ್.
ಆಮೇಲೆ ನಮ್ಮ ಸೋಷಲ್ ಅಧಿಕಾರಿಗಳು ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತವಾದ ಸಿಬ್ಬಂದಿಗಳು ನಮಗೆ ಆದಷ್ಟು ಕೂಡ ನಮಗೆ ಒಂದು ಹಕ್ಕುಪತ್ರಗಳನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮುಂದೆ ನಮ್ಮ ಸಾಹೇಬರು.